ನಮಸ್ಕಾರ ಎಲ್ಲ ಗೋಕಾಕ್ ಮಂದಿಗೆ. ಇವತ್ತು ನಾವು ಅನ್ನ ಪ್ರಸಾದ ನಡೆಯುವಂಥ ಸ್ಥಳಕ್ಕೆ ಬಂದೇವಿ. ಇಲ್ಲಿ ನಮ್ಮ ಜೋಡಿ ಇದ್ದಾರೆ ಸತ್ಯಪ್ಪಣ್ಣವರ, ಸತ್ಯಪ್ಪ ಮಣಿಶೆಟ್ಟಿ ಅವರ ಮತ್ತು ಅವರ ಅಳಿಯನಾದಂತಹ ಮಹೇಶ್ ಅವರು ಅದಾರ ನಮ್ಮ ಜೋಡಿ ಈಗ. ಬರ್ರಿ, ಅವ್ರ ಕೇಳೋಣ, ಹೆಂಗೆ ವ್ಯವಸ್ಥೆ ನಡೆಸ್ಯಾರಲ್ಲ, ಎಷ್ಟು ದಿನದಿಂದ ಮಾಡತ್ತಾರ ಈ ಸೇವೆ, ಅವ್ರನ್ನೆಲ್ಲ ಕೇಳೋಣ. ಸರ್, ನಿಮ್ಮ ಪರಿಚಯ ಮಾಡಿರಿ.
ನಮ್ಮ ಹೆಸರು ಮಹೇಶ್ ಕಲ್ಗುಣವ್ರು ಅಂತ. ಇವರು ನಮ್ಮ ಮಾವನವರು ಸತ್ಯಪ್ಪ ಬನಿಶೆಟ್ಟಿ ಅಂತ. ನಮ್ಮದು ಶ್ರೀ ಅನ್ನಪೂರ್ಣೇಶ್ವರಿ ಕ್ಯಾಟ್ರಿಂಗ್ ವತಿಯಿಂದ ಶ್ರೀ ಮಹಾಪ್ರಸಾದ ನಡೆಸುತ್ತಾ ಇದ್ದೀವಿ. ಇದು ಪ್ರಾರಂಭವಾಗಿ ಸುಮಾರು ಈಗ 7-8 ದಿನಗಳಾಯಿತು. ದಿನ ಬೆಳಗ್ಗೆ ನಾಷ್ಟ, ಊಟ ಹಾಗೂ ಸಾಯಂಕಾಲ ಊಟದ ವ್ಯವಸ್ಥೆ ಇರುತ್ತದೆ. ಇದನ್ನು ಶ್ರೀ ರಾಮದೇವತೆ ಲಕ್ಷ್ಮೀ ಮಾತಾ ಕೃಪೆಯಿಂದ ನಾವು ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಇದಕ್ಕೆಲ್ಲ ನಮಗೆ ಸಹಕಾರ ನೀಡಿದವರು ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಕಮಿಟಿ ಹಾಗೂ ನಮ್ಮ ಜಾರಕಿಹೊಳಿ ಸಹೋದರರು ಹಾಗೂ ಗೋಕಾಕ್ ಮಹಾಜನತೆಗೆ.
ಸರ್, ದಿನ ಎಷ್ಟು ಮಂದಿ ಬಂದು ನಿಮ್ಮ ಕಡೆ ಪ್ರಸಾದ ತೊಗೊಂಡು ಹೋಗ್ತಾರೆ ಸರ್?
ದಿವಸ ಇಲ್ಲಂದ್ರೂ 10,000ದಿಂದ 15,000 ಬರ್ತದೆ ಸರ್.
ಅಂದ್ರೆ ಈಗ ಎಷ್ಟು ಇದನ್ನ ಅಕ್ಕಿ ಎಷ್ಟು ಇದನ್ನ ಆಗಿರ್ಬೋದು ರೀ?
ದಿವ್ಸಕ್ಕೆ ಇಲ್ಲಂದ್ರೆ ಒಂದು 10 ಕ್ವಿಂಟಲ್ ಹಾಕ್ತೀವಿ ಸರ್.
10 ಕ್ವಿಂಟಲ್ ಅಂದ್ರೆ ನೀವು ಮೂರು ಟೈಮ್ ಊಟ ಹೆಂಗ್ರಿ, ಹೆಂಗೆ ಹೆಂಗಿದೆ?
ಎಸ್ ಸರ್, ಬೆಳಿಗ್ಗೆ ನಾಷ್ಟ ಕೊಡ್ತೀವಿ ಸರ್.
ನಾಷ್ಟ ಕೊಡ್ತೀರಿ?
ಉಪ್ಪಿಟ್ಟು, ಅನ್ನ, ಚಿತ್ರಾನ್ನ.
ಹಾಂ ಹಾಂ
ಮಧ್ಯಾಹ್ನ ಬೇರೆ ಇರುತ್ತೆ, ಸಾಯಂಕಾಲ ಬೇರೆ ಇರುತ್ತೆ.
ಓಹೋ, ಮೂರು ಹೊತ್ತು ಅಂದ್ರೆ ನೀವು ಜಾತ್ರೆ ಬಿಟ್ಟು ಈಗ ಸೇವೆ ಕಾಯಿ ನಿಂತೀರಿ ಈಗ?
ಸೇವೆ ಕೈ ನಿಂತಿದ್ದೀವಿ ಸರ್.
ಒಟ್ಟು 9 ದಿನ ಸೇವೆ ಮಾಡ್ಕೊತ ಬಂದ್ರಿ?
9 ದಿನ ಸೇವೆ ಮಾಡಿದ್ದೀವಿ ಸರ್.
ಹಾಂ ಹಾಂ ಸರ್, ನೀವೊಂದೆರಡು ಮಾತ್ರಿ.
ಏನಿಲ್ಲ ರೀ, ನಮ್ಮ ಶಾಸಕರಾದಂಥ, ಅರಭಾವಿ ಶಾಸಕರಾದಂಥ ಬಾಲಚಂದ್ರನ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ನಮ್ಗೆ ಈ ಸೇವೆ ಇದಾಗೈತಿ, ಸಿಕ್ಕದ. ಅವ್ರ ಆಶೀರ್ವಾದದಿಂದ ಒಟ್ಟು ಮಾಡ್ಕೊತ ಹೊಂಟೇವ್ರಿ.
ನಾವು 9 ದಿನ ಆತು ಇಲ್ಲೇ ಒಂದು ಒಂದು ಹೊತ್ತರ ಬಂದು ಊಟ ಮಾಡ್ತೇವೆ ನಾವು. ಊಟದ ಕ್ವಾಲಿಟಿ ಮತ್ತು ಅದು ಸ್ವಚ್ಛತೆ ವ್ಯವಸ್ಥೆ ಎಲ್ಲ ನೀವು ವಿಡಿಯೋದಾಗ ನೋಡ್ರಿ ಈಗ ಎಷ್ಟು ಭಾರಿ ಮಾಡಿ ನಡೆಸ್ಕೊಟ್ರು. ಎಲ್ಲ thanks ನಮ್ಮ ಅರಭಾವಿ ಶಾಸಕರು ಮತ್ತು ಗೋಕಾಕ್ ಶಾಸಕರು ಮತ್ತು ಕಮಿಟಿಗೆ ಮತ್ತು ಎಲ್ಲ ನಡೆಸ್ಕೊಟ್ಟೋ ಹೊಂಟಂಥ ನಮ್ಮ ಸತ್ಯಪ್ಪಣ್ಣ ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ. 9 ದಿನ ಎಲ್ಲ ಎಲ್ಲ ಥರ ವೆರೈಟಿ ವೆರೈಟಿ ಫುಡ್ಗಳು ನಮ್ಗೆ ಕೊಟ್ಟರು. ಎಲ್ಲ ಅವ್ರಿಗೆ ದೇವರ ಆಶೀರ್ವಾದ ಮಾಡಲಿ ಅಂತೇಳಿ ನಾವು ಬಯಸ್ತೇವೆ. ನಮಸ್ಕಾರ.